ಬನ್ನಿ, ಇವತ್ತು ನಾವು ದಿವ್ಯಾಂಶ್ ಗುಪ್ತಾ ಅವ್ರ ಮನೆಗೆ ಬಂದಿದ್ದೇವೆ. ಅವರು ನಮ್ಗೆ ಬೆಳಗ್ಗೆ ತಿಂಡಿಗೆ ಕರೆದಿದ್ದಾರೆ. ಅವರು ಪ್ಲಾಂಟ್ ಬೇಸ್ಡ್ ಡಯಟ್ ನ ಫಾಲೋ ಮಾಡ್ತಾರೆ. ಆರೋಗ್ಯಕರವಾಗಿರೋದನ್ನೇ ಜಾಸ್ತಿ ತಿನ್ನೋದವರು. ಅವ್ರು ಇವತ್ತು ನಮ್ಗೆ ಕರಿತಾ ಇದ್ದಾರೆ, ಬೆಳಗ್ಗೆ ತಿಂಡಿಗೆ ಬನ್ನಿ ನಮ್ಮನೇಲೆ ಅಂತ. ಏನ್ ಸ್ಪೆಷಲ್ ಮಾಡ್ತಾ ಇದ್ದಾರೆ ನೋಡೋಣ, ಒಳಗೆ ಹೋಗಿ ಬನ್ನಿ ನೀವೆಲ್ಲರೂ.
Hi.
Namaste, Sapna.
<laughs> Namaste.
Please come. Welcome.
Yeah, nice.
Hey, Sanad.
Let's go.
Please come.
Wow.
Welcome to my home.
Thank you. Thank you for inviting us. So you are making some special for us, right?
No, no, Yes, yes.
<laughs>
Let's have some smoothies.
Smoothies?
Fruit smoothie.
Yeah. Fruit smoothies.
Yes.
Okay. Is it good for morning breakfast?
Absolutely, absolutely. It is very wholesome. It is filling and it is very good.
Huh? Okay.
There is no replacement for having fruits directly, but occasionally indulging in a smoothie is also is good.
Mm-hmm. Oh, okay.
So you will love the smoothie now. It's a come, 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 come.
Yeah, I'm very excited. Let's see. <laughs> Oh, bees.
They are dancing in because you have come.
Oh, yeah. Oh my God.
See,
Oh my God, you have a big. <laughs> Oh my God. <laughs> See?
they are welcoming you.
Oh, wow. I didn't see this. Oh my God. It's nice.
<laughs> Yes.
Very interesting. You don't get bite. You are not afraid of?
No, no, because they're your friends, right? If you damage them, if you harm them, if you send negative vibes, any animal or any human being will harm each other.
Oh my God. And you have a kid also.
So yeah, we all play here all the time.
So ಇವರು ಜೇನ್ಗೂಡನ್ನ ಎಷ್ಟು ಚೆನ್ನಾಗೆ ಇಟ್ಕೊಂಡಿದ್ದಾರೆ ಅಂತೀರಾ, ಅದು ಕೂಡ ಫ್ಯಾಮಿಲಿ ತರ ಇದೆ ಅವ್ರ ಜೊತೆಲಿ. ಅವ್ರ ಏನ್ ಹೇಳ್ತಾರೆ ಅಂತಂದ್ರೆ, ನಾವು ಅದಕ್ಕೆ ತೊಂದ್ರೆ ಮಾಡಿಲ್ಲ ಅಂತಂದ್ರೆ ಅದು ನಮ್ಗೆ ಏನು ತೊಂದ್ರೆನೇ ಮಾಡಲ್ಲ ಅಂತ. ಅವ್ರ ಮಗು ಕೂಡ ಆಚೆನೆ ಆಟಾಡ್ತಾ ಇರುತ್ತೆ. ಆಮೇಲೆ ಅವ್ರು ಏನ್ ಮಾಡ್ತಾರೆ ಅಂದ್ರೆ, ಊಟ ಏನೇ ಮಾಡ್ಬೇಕಂದ್ರೆ ಫಸ್ಟು ಹೊರಗಡೆ ಇಡ್ತಾರೆ. ಅದು ಅಲ್ಲಿದು ಹನಿಬೀನ್ ಪರ್ಮಿಷನ್ ಕೊಟ್ಮೇಲೆ ಅದು ತಿನ್ನತ್ತಂತೆ, ಬೇಕು ಅಂದ್ರೆ ಬಂದ್ ತಿನ್ನತ್ತಂತೆ, ಇಲ್ಲ ಅಂದ್ರೆ ಅದು ಪರ್ಮಿಷನ್ ಕೊಡುತ್ತಂತೆ, ಆಮೇಲೆ ಅವ್ರು ಹೋಗಿ ತಿಂತಾರಂತೆ. ಸೊ ಅಂದ್ರೆ ಅವ್ರು ಏನಂದ್ರೆ ನೇಚರ್ಗೆ ಫಸ್ಟ್ ಪ್ರಾಮುಖ್ಯತೆಯನ್ನ ಕೊಡ್ತಾರೆ. ಅವರು ಅದನ್ನ ತಿಂದು ಕೊಟ್ರೆ ಉಳ್ದಿದ್ದು ನಮ್ಗೆ, ನಾವು ಅದಕ್ಕೆ ಅರ್ಹರು ಅಂತ. ಸೊ ಜೇನ್ ಗೂಡನ್ನ ಅವ್ರು ಎಷ್ಟ್ ಚೆನ್ನಾಗ್ ನೋಡ್ಕೊಂಡಿದ್ದಾರೆ. ಒಂಥರ ಮನೆ ಫ್ಯಾಮಿಲಿ ಮೆಂಬರ್ ತರಾನೇ ಇದೆ ಅದು. ಸೊ ನನ್ಗಂತೂ ತುಂಬಾ ಖುಷಿ ಆಯ್ತು. ಎಲ್ಲರೂ ಭಯ ಪಡ್ಕೊಂತಾರೆ ಅಲ್ವಾ, ಇಷ್ಟು ದೊಡ್ಡದು ಮನೆ ಪಕ್ಕದಲ್ಲೇ ಇದೆ. ಅವ್ರ ಡೋರು ಕೂಡ ಓಪನ್ ಆಗೇ ಇಟ್ಟಿರ್ತಾರೆ. ಸೊ ಆಟಾಡ್ಕೊಂಡೇ ಇರ್ತಾನೆ ಮಗುನು ಕೂಡ.
Yeah, that's true. Wow.
Come, let's make some smoothie.
So ಇವಾಗ ನೋಡ್ತಾ ಇದ್ದೀರಾ, ದಿವ್ಯೇಶ್ ಅವರು ನಮ್ಗೆ ಮಾಡ್ತಾ ಇದ್ದಾರೆ Smoothie.
Yeah.
Divyansh, Divyansh ಅವರು ಮಾಡ್ಕೊಡ್ತಾ ಇದ್ದಾರೆ ನಮ್ಗೆ ಸ್ಮೂದಿ. ಓಕೆ, SMOOTHIE ಅದು ನೋಡಿ ಮ್ಯಾಂಗೋಸ್ ಅಲ್ವಾ, ಇನ್ನು ಸೀಸನ್ ಅಲ್ಲಿ ಇದೆ ಮ್ಯಾಂಗೋ. ಅವ್ರು ಮ್ಯಾಂಗೋ ಸ್ಮೂದಿ ಮಾಡ್ತಾ ಇದ್ದಾರೆ. ಸೊ ಮಾಡೋಣ, ನೋಡೋಣ ಬನ್ನಿ ಅವ್ರು ಏನ್ ಮಾಡ್ತಾ ಇದ್ದಾರೆ ಅಂದ್ರೆ, ಇವಾಗ ಹೆಚ್ಚಿಬಿಟ್ಟು ಅದನ್ನ ಸಿಪ್ಪೆ ತೆಗೆದ್ಬಿಟ್ಟು ಅದನ್ನ ಮಿಕ್ಸಿ ಮಾಡ್ಕೋಬೇಕು. ಅದಕ್ಕೆ ಈ ಸ್ಪೂನ್ ಇಂದ ತೆಗಿತಾ ಇದ್ದಾರೆ, ಕೈಯಿಂದನೂ ತಕ್ಕೋಬಹುದು. ನಾನಂತೂ ಹೀಗೆ ತೆಗೆದ್ಬಿಡ್ತೇನೆ, ಈಗ ಹಿಂಗ್ ತೆಗೆದ್ಬಿಡ್ತೀನಿ ಈ ತರ. ಬಟ್ it is ಇನ್ನೂ ಸ್ವಲ್ಪ ಹಾರ್ಡ್ ಇದೆ. ಹಣ್ಣಾಗಿದ್ರೆ ಹಂಗೆ ಕೈದ ಸಿಪ್ಪೆ ತೆಗೆದ್ಬಿಡ್ಬೋದು, ಕಿವುಚ್ಲು ಬಿಡ್ಬೋದು ಅಲ್ವಾ, ಕೈಯಿಂದನೂ ಮಾಡ್ಬೋದು. ಯಾ, ಸೊ ಅದೇ ಸ್ಪೂನಿಂದನೂ ಮಾಡಿ, ಹೆಂಗಾದ್ರೂ ಮಾಡಿ. ಓನ್ಲಿ ನಮ್ಗೆ ಪಲ್ಪ್ ಬೇಕು, ಅದನ್ನ ಮಿಕ್ಸಿಗೆ ಹಾಕೊಂತ ಇದೀವಿ. Just we have to grind, ಬರೀ ಪಲ್ಪ್ನ ಮಿಕ್ಸಿ ಮಾಡೋಣ. ಸೊ ಫಸ್ಟ್ ಸ್ಟೆಪ್ ಮ್ಯಾಂಗೋಸ್ನ ಪ್ಯೂರಿ ಮಾಡ್ಕೊಳೋದು. ಈಗ papaya, ಅವಕಾಡೋದು, Banana ಎಲ್ಲದೂ ಮಿಕ್ಸ್ ಮಾಡ್ತಾ ಇದ್ದೀರಾ ಅಥವಾ only one you are adding?
Mango, papaya, avocado, banana. No, I am adding all together.
All ಎಲ್ಲದೂ ಮಿಕ್ಸ್ ಮಾಡ್ತಾ ಇದ್ದಾರೆ. ಸೊ ಬನಾನಾ ಇದೆ, ಪಪಾಯ ಇದೆ, ಮ್ಯಾಂಗೋ ಇದೆ, ಮತ್ತೆ ಒನ್ ಮೋರ್ Avocado ಇದೆ.
Avocado.
ಸೊ ಅದ್ರ ನಾಲ್ಕೂ ಸೇರ್ಬಿಟ್ಟು ಇವಾಗ ನಾವು ಮಾಡ್ತಾ ಇರೋದು ಸ್ಮೂದಿ. ವಾವ್, ಸೌಂಡೇ ಎಷ್ಟ್ ಚೆನ್ನಾಗಿದೆ ಕೇಳಕ್ಕೆ, ಬಾಯಲ್ಲಿ ನೀರು ಬರ್ತಾ ಇದೆ ನನ್ಗಂತೂ.
<laughs>
ನಾನಂತೂ ವೇಟ್ ಮಾಡ್ತಾ ಇದ್ದೀನಿ ಅವ್ರು ಮಾಡೋದನ್ನ ನೋಡಿ, ವೇಟ್ ಮಾಡ್ಕೊಂಡು ನಿಂತ್ಕೊಂಡು ವೇಟ್ ಮಾಡ್ತಾ ಇದ್ದೀನಿ. ಸೊ ಹಣ್ಣು ಅವ್ರು ಏನ್ ಹೇಳ್ತಾರೆ ಅಂದ್ರೆ, ಬೆಳಗ್ಗೆ ಟೈಮಲ್ಲಿ ತಿಂಡಿಗೆ ನಾವು ಹಣ್ಣು ತಿನ್ನೋದೇ ಬೆಸ್ಟ್ ಅಂತ ಹೇಳ್ತಾರೆ. ಸೊ ಹಣ್ಣು ತಿನ್ನಕ್ಕೆ ಒಂದೊಂದ್ಸತಿ ಬೋರ್ ಆದಾಗ ನಾವು ಈ ತರ ಸ್ಮೂದಿನೂ ಮಾಡ್ಕೋಬಹುದು. ಒಕೇಶನಲಿ ಮಾಡ್ಕೊಳ್ಳಿ, ಅದೇನು ತಪ್ಪಿಲ್ಲ. ಯಾಕೆಂದ್ರೆ ಅದು ಮಚ್ ಮಚ್ ಬೆಟರ್ then ಯಾವುದು ನಾವು ರೆಗ್ಯುಲರ್ ಆಗಿ ಆಯಿಲ್ ಯೂಸ್ ಮಾಡಿ ಕುಕ್ ಮಾಡಿ ತಿಂತೀವಲ್ವಾ, ಅದಕ್ಕಿಂತ ಎಷ್ಟೋ ಬೆಟರ್ ಸ್ಮೂದಿ ಮಾಡ್ಬೋದು ಅಂತ. ಸೊ ಜ್ಯೂಸಿಗಿಂತ ಬೆಟರು ಸ್ಮೂದಿ ಅಂತ. ಸೊ ಅದಕ್ಕಿಂತ ಬೆಟರು ಹಣ್ಣು ತಿನ್ನೋದು ಡೈರೆಕ್ಟ್ಲಿ ಅಂತ. So there is a versions ಅಲ್ವಾ, ಯಾವ್ದು ಬ್ಯಾಡ್ ಅನ್ನೋದ್ಕಿಂತ ಬ್ಯಾಡ್ ಅಂದ್ರೆ ಕುಕ್ ಮಾಡಿರೋದು ಬ್ಯಾಡ್ ಅಂತ ನಾವ್ ಹೇಳ್ಬೋದು <laughs> ಅಲ್ವಾ. So okay,
Even in cooking, there is 10, 20 levels of cooking. So
yeah, so in cooking ಅಲ್ಲೂ 10-20 ಲೆವೆಲ್ಸ್ ಇದೆ. ನೀವು ಈ ತರ ಕುಕ್ ಮಾಡಿದ್ರೆ ಇನ್ನೂ ಹೆಲ್ದಿ ಇರುತ್ತೆ.
you can do steaming, boiling, that is still better than high temperature cooking in oil and long cooking.
yeah yeah
You can do only 5 minutes cooking, 7 minutes cooking, 10 minutes cooking, that way also less you cook, better it is. And steaming, if you do, is the best.
yeah
So steaming is
okay, steam ಮಾಡಿದ್ರೆ ಹಬೆಯಲ್ಲಿ ಬೇಯಿಸ್ತಾರಲ್ಲ ಅದು ಬೆಸ್ಟ್ ಅಂತ ಹೇಳ್ತಾರೆ.
sun roasting.
ಅದ್ರಲ್ಲೂ ಲೆವೆಲ್ಸ್ ಇದೆ. Sun roasting, oh
Sun roasting, you put peanuts in the sun, it'll be cooked only, no. You can do sun cooking is also, actually all fruits are naturally sun cooked only, right?
oh sun cook, ಹಾ ಹೌದೌದು.
God has cooked and given you.
Yeah
तो मेरे घर में बोलते हैं तुम पका के खाना नहीं खाते हो। ऐसे नहीं नहीं, I wait for the nature to cook my this thing.
Food,
पक जाता है तब मैं आम खाता हूँ। तो that is nature cooking, no?
<laughs> Yeah
So what more you are trying to cook? When you try to replicate nature manually, we create recipe for disaster.
Yeah
So don't try to replicate nature, let nature do its job, and that is the best thing to do.
Yeah. So ಅವ್ರು ಏನ್ ಹೇಳ್ತಾ ಇದ್ದಾರೆ ಅಂತಂದ್ರೆ, ನಾವು ನ್ಯಾಚುರಲ್ ಆಗಿ ದೇವರು ನಮ್ಗೆ ಆಲ್ರೆಡಿ ಕುಕ್ ಮಾಡಿದ್ದಾರೆ ಫುಡ್ಡು. ಅದು ಕುಕ್ ಆಗೋ ತನಕ ವೇಟ್ ಮಾಡಿ, ಹಣ್ಣು ಆದ್ಮೇಲೆ ಅದು ಸನ್ನಿಂದ ಕುಕ್ ಆಗುತ್ತೆ, ಸೂರ್ಯನ ಕಿರಣಗಳು ಬೀಳುತ್ತೆ ಅಲ್ವಾ, ಅದು ಕುಕ್ ಮಾಡುತ್ತೆ, ಬೇಯಿಸುತ್ತೆ ಹಣ್ಣನ್ನ. ಅದನ್ನ ನಾವು ಸೇವನೆ ಮಾಡ್ತೀವಿ. ಅದು ಆಲ್ರೆಡಿ ಕುಕ್ ಆಗಿದೆ. ಸೊ ನಾವು ಅದನ್ನ ತಗೊಂಡ್ಬಿಟ್ಟು ಇನ್ನೂ ಡಿಸ್ಟ್ರಾಯ್ ಎಲ್ಲ ಮಾಡ್ತಾ ಇದೀವಿ. ಆಕ್ಚುಲ್ ಆಗಿ ಇದು ರಿಯಲ್ ಕುಕ್ಡ್ ಫುಡ್ ಅಂತ ಅಲ್ವಾ? <laughs> So ನಾವು ಬೇಕ್ ಮಾಡೋದು ಅದು ಎಕ್ಸ್ಟ್ರಾ ಬೇರೆ ಬೇರೆದು ಅಂತ ಹೇಳ್ಬೋದು ಅಂತ ಅವ್ರು ಹೇಳ್ತಾ ಇದ್ದಾರೆ.
True.
ಸೊ ಇವಾಗ ಅವ್ರು ಏನ್ ಮಾಡ್ತಾ ಇದ್ದಾರೆ ಅಂದ್ರೆ, ಕುಕ್ ಆಗಿರೋ ಫುಡ್ ನ ಅದನ್ನು ಸ್ವಲ್ಪ ಆಲ್ಟರ್ ಮಾಡ್ಬಿಟ್ಟು ಇನ್ನೂ ಹೆಂಗೆ ಬೇರೆ ಬೇರೆ ತರ ಸೇವನೆ ಮಾಡ್ಬೋದು. ಏನು ಬ್ಯಾಡ್ ಅಂದ್ರೆ ಅನ್ಹೆಲ್ದಿ ತಿನ್ನೋಕ್ಕೂ ಬದಲು ಅಟ್ಲೀಸ್ಟ್ ಇದ್ರೊಳಗೇನೆ ಸ್ವಲ್ಪ ಆಲ್ಟರ್ ಮಾಡ್ಕೊಂಡು ತಿನ್ಬೋದು ಅಂತ ಅವ್ರ ಅಭಿಪ್ರಾಯ. ಓಕೆ,
ಇದು ಬಟರ್ ಫ್ರೂಟ್ ಅಂತಾರೆ, ಅವಕಾಡೋ ಅಂತಾರೆ. ನೋಡಿ, ಇದನ್ನು ನಾನು ಹೇಗೆ ಕಟ್ ಮಾಡೋದು ಅಂತ ಹೇಳ್ಕೊಡ್ತೀನಿ. ತುಂಬ ಸುಲಭ. ಮಧ್ಯದಲ್ಲಿ ಹಿಂಗೆ ರೌಂಡಾಗಿ ಹಿಂಗೆ ಕಟ್ ಮಾಡ್ಕೊಂಬಿಡಿ. ಅದು ಬೀಜ ಇರುತ್ತಲ್ವ, ನೋಡಿ, ಬೀಜನ ಹೀಗೆ ತಕ್ಕೊಂಬಿಡಿ. ಆಮೇಲೆ ಅದು ಪಲ್ಪ್ ಮಾತ್ರ ಈ ಸ್ಪೂನಿಂದ ಹಿಂಗೆ ತಕ್ಕೊಳ್ಳಿ, ಆಚೆ ಬಂದುಬಿಡುತ್ತೆ. ಅದು ತುಂಬ ಸುಲಭವಾಗಿರುತ್ತೆ. ನೀವು ಆಚೆ ಕಡೆಯಿಂದ ಸಿಪ್ಪೆ ತೆಗೆಯೋ ಅವಶ್ಯಕತೆ ಇಲ್ಲ, ಈ ಥರ ತೆಗಿಬೇಕು.
ಸೊ ಇವಾಗ ನೀವು ನೋಡ್ತಾ ಇದ್ದೀರಾ, ಬನಾನಾನ ಬಾಳೆಹಣ್ಣ ಬಿಚ್ಬಿಟ್ಟು ಎಲ್ಲ ಹಾಕ್ತಾ ಇದ್ದಾರೆ. ಫಸ್ಟ್ ಮ್ಯಾಂಗೋನು ಹಾಕಿದ್ದಾರೆ, ಅದ್ರೊಳಗೆ ಬಾಳೆಹಣ್ಣಿದೆ, ಪಪ್ಪಾಯನು ಹೆಚ್ಚಿ ಇಟ್ಟಿದ್ದೀನಿ ನಾನು ಆಲ್ರೆಡಿ, ಅದನ್ನು ಹಾಕ್ತಾರೆ. ಒಂದು 4 ಬಾಳೆಹಣ್ಣು ತಗೊಂಡಿದ್ದಾರೆ. ಸೊ ಮ್ಯಾಂಗೋಸ್ ಎಷ್ಟು, how many mangoes ತಗೊಂಡಿದ್ದೀರಾ?
5 mangoes we have put.
5 ಮಾವಿನ ಹಣ್ಣು, 4 ಬಾಳೆಹಣ್ಣು, 1 ಪಪ್ಪಾಯ.
And
ಸೊ ಎಲ್ಲ ಜಾರಿಗೆ ಹಾಕೊಂತ ಇದ್ದಾರೆ. So 4 mangoes, no 5 mangoes, 4 bananas, 1
5 mangoes, 4 bananas and 1 kg, 800 grams to 1 kg of papaya.
papaya.
But we have to see how much more space we have based on that.
Yeah, once you grind, you can add some more maybe.
So we'll do that actually. Yeah.
ಮತ್ತೆ ಮ್ಯಾಂಗೋ ಜೊತೆಗೆ ಹಾಕ್ಬಿಟ್ಟು ಇವಾಗ ಅದ್ರ ಜೊತೆಗೇನೆ ಮಿಕ್ಸಿ ಮಾಡ್ತಾ ಇದ್ದಾರೆ. ಸೊ ಅವರು ಟ್ರೈ ಮಾಡ್ತಾ ಇದ್ದಾರೆ ಅದೆರಡು ಮಿಕ್ಸ್ ಆಗ್ಲಿ ಅಂತ. ತೆಗೆದ್ಬಿಟ್ಟು ಮಾಡ್ಬೋದಾಗಿತ್ತು, ಅದು ಮಿಕ್ಸ್ ಆಗೋಕ್ಕೋಸ್ಕರ ಹಂಗ್ ಮಾಡ್ತಾ ಇದ್ದಾರೆ.
ನೋಡಿ, ಇವಾಗ ಡ್ರ್ಯಾಗನ್ ಫ್ರೂಟು ಅಷ್ಟೇ. ಡ್ರ್ಯಾಗನ್ ಫ್ರೂಟು ಸಿಪ್ಪೆ ತೆಗೆಯೋದು ತುಂಬ ಈಸಿ. ಅದನ್ನು ಒಂದೊಂದೇ ಹಿಂಗೆ ಕಟ್ ಮಾಡ್ಕೊಂಡು ಕುತ್ಕೋಬೇಡಿ, ಅದು ತುಂಬ ಸುಲಭ. ಮಧ್ಯದಲ್ಲಿ ಒಂದು ಲೈನ್ ಹಿಂಗೆ ಎಳೆದ್ಬಿಡಿ ನೋಡಿ ಚಾಕುವಿಂದ. ಆಮೇಲೆ ಕೈಯಿಂದ ನೋಡಿ ಇಷ್ಟು ಸುಲಭವಾಗಿ ಹಿಂಗೆ ತಕ್ಕೊಂಬಿಟ್ರೆ ಆಯಿತು, ಅಷ್ಟು ಬಂದ್ಬಿಡುತ್ತೆ ಸಿಪ್ಪೆ ಆಚೆ. ಓನ್ಲಿ ನಿಮಗೆ ಒಳಗಡೆದು ಮಾತ್ರ ಉಳಿಯುತ್ತೆ ಅಲ್ವಾ. ಎಕ್ಸ್ಟ್ರಾ ಮೇಲ್ಗಡೆ ಕೆಳಗಡೆ ಒಂಚೂರು ಕಟ್ ಮಾಡ್ಕೊಂಬಿಡಿ, ಆಯಿತು. ತುಂಬ ಸುಲಭ ಅಲ್ವಾ ಅದನ್ನು ಕೂಡ ನೋಡಿ.
Again, see now pour serving time.
I'll pour the smoothie.
<laughs> Oh my God, it's delicious.
Do you get water in your mouth?
Wow. Yeah, obviously.
That is how natural food is. If you're getting water in your mouth by looking at it also, natural food, not made in the lab, not made by humans to artificially induce salivary glands in your mouth.
Yeah. Oh.
That is not natural. This is natural from the nature.
So ಬನ್ನಿ, ಇವಾಗ ನಾವು ಮೇಲ್ಗಡೆ ಟಾಪಿಂಗ್ನ ಆ್ಯಡ್ ಮಾಡೋಣ. ಟಾಪಿಂಗ್ ಆ್ಯಡ್ ಮಾಡೋದು ಕೂಡ ಡೆಕೋರೇಟಿವ್ ಆಗಿ ಚೆನ್ನಾಗಿ ಮಾಡ್ಬೋದು. ಬಟ್ ನಾವು ಎಲ್ಲ ಹೆಚ್ಚಿಬಿಟ್ಟಿದ್ದೀವಿ, ಎಷ್ಟೊಂದು ಟಾಪಿಂಗ್ಸೇ ಜಾಸ್ತಿ ಆಗೋಗಿದೆ. ಹಾಗಾಗಿ ನಾವೇನು ಮಾಡ್ತಾಯಿದ್ದೀವಿ, ಸುಮ್ಮನೆ ಡಂಪ್ ಮಾಡ್ತಾಯಿದ್ದೀವಿ. ಅಂದರೂ ಎಷ್ಟು ಸುಂದರವಾಗಿ ಕಾಣ್ತಾ ಇದೆ ಇದು ಅಲ್ವಾ?
ಟೇಸ್ಟ್ ಮಾಡಿ ನೋಡೋಣ ಹೇಗ್ ಮಾಡಿದ್ದಾರೆ ಇವರು ಅಂತ, ಹೇಗಿದೆ ಅಂತ.
Cheers.
ತುಂಬಾ ಚೆನ್ನಾಗಿದೆ ರೀ. ಇವ್ರು ಹೇಳ್ದಾಗೆ ಮೇಲೆ ಹಣ್ಣುಗಳು ಎಕ್ಸ್ಟ್ರಾ ಹಾಕ್ದಾಗಿಂದ ನಾವು ಬೇಗ ಅದನ್ನ ನುಂಗ್ಬಿಡೋದಿಲ್ಲ. ಅದ್ರ ಹಣ್ಣು ಜೊತೆಗೆ ನಾ ಸ್ಮೂದಿ ಟೇಸ್ಟ್ನು ಕೂಡ ಬಾಯಲ್ಲಿ ಮಿಕ್ಸ್ ಮಾಡ್ತೀವಿ. ಸೊ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಸಲೈವೆ ಜೊತೆ ಮಿಕ್ಸ್ ಮಾಡ್ಕೊಂಡು ತಿಂತೀವಲ್ವಾ, ಅದು ಜೀರ್ಣ ಪೂರ್ತಿ ಆಗುತ್ತೆ, ಚೆನ್ನಾಗಾಗತ್ತೆ ಅಂತ. ಸೊ ಎಂಜಾಯ್ ಮಾಡ್ಕೊಂಡು ತಿನ್ನೋದು ಬೆಟರು. ತುಂಬಾ ಚೆನ್ನಾಗಿದೆ, ನನಗಂತೂ ಇಷ್ಟ ಆಯ್ತು. ನಾನು I can feel ಎಲ್ಲ ಟೇಸ್ಟು. ಸ್ವೀಟು ಏನೋ ಹಾಕೋ ಅವಶ್ಯಕತೆನೇ ಇಲ್ಲ ಇದಕ್ಕೆ, ಇನ್ನೇನು ಹಾಕಿಲ್ಲ ಅವರು. ಸ್ವೀಟ್ ಹಾಕೋ ಅವಶ್ಯಕತೆನೂ ಇಲ್ಲ ಅಂತ ಅನ್ಸುತ್ತೆ. ಚೆನ್ನಾಗಿದೆ, ಪರ್ಫೆಕ್ಟ್ ಆಗಿದೆ, ಇನ್ನೇನು ಆ್ಯಡ್ ಮಾಡೋದು ಬೇಕಾಗಿಲ್ಲ. ತುಂಬಾ ಚೆನ್ನಾಗಿದೆ, very nice. Thank you so much.
Thank you.
So okay ನೋಡಿ, ಇದಂತೂ ತುಂಬಾ ಚೆನ್ನಾಗಿದೆ. ನಾನಂತೂ ಫುಲ್ ಖಾಲಿ ಮಾಡ್ತೀನಿ, ಇನ್ನೊಂದ್ ಸ್ವಲ್ಪ ಉಳಿದಿದೆ, ಅದನ್ನು ತಗೊಂಡ್ ಹಾಕೊಂಡು ತಿಂತೀನಿ. <laughs> It's very delicious and very tasty. And thank you for inviting us, giving us this treat. Very nice.
So ತುಂಬಾ ಚೆನ್ನಾಗಿದೆ, ನೀವು ಟ್ರೈ ಮಾಡಿ ಮನೆಯಲ್ಲಿ, ತುಂಬಾ ಸುಲಭ. ಫಸ್ಟಿಗೆ ಸ್ಟಾರ್ಟ್ ಮಾಡಿ, ಇದ್ರ ಮೂಲಕ ಸ್ಟಾರ್ಟ್ ಮಾಡಿ ಹೆಲ್ದಿಯಾಗಿ ಊಟ ಮಾಡ್ಲಿಕ್ಕೆ, ಓಕೆನಾ? ತುಂಬಾ ತುಂಬಾ ಧನ್ಯವಾದ ನಮ್ಗೆ ಇದು ರೆಸಿಪಿ ಎಲ್ಲ ತೋರಿಸಿದಕ್ಕೆ, ಮನೆಗೆ ಕರೆದು ನೀವು ಇಂಥ ಉಪಚಾರ ಮಾಡಿದ್ದಕ್ಕೆ.
ಧನ್ಯವಾದ.
<laughs> ಸೊ ನಿಮ್ದು ಹನಿ ಬಿ ಇದೆಲ್ಲ ಜೇನ್ಗೂಡು ತುಂಬಾ ಚೆನ್ನಾಗಿದೆ, ನನಗಂತೂ ತುಂಬಾ ಇಷ್ಟ ಆಯ್ತು. ಒಂಥರ ವೆಲ್ಕಮಿಂಗ್ ಇದೆ ನಿಮ್ ಮನೆಯಲ್ಲಿ, ಆ ಗುಡ್ ವೈಬ್ಸ್ ಇದೆ ಅಂತಾನು ಹೇಳ್ಬೋದು. Thank you so much, ಧನ್ಯವಾದ.
ಧನ್ಯವಾದ.
ಸೊ ಸಿಗೋಣ ಇನ್ನೊಂದು ವಿಡಿಯೋದಲ್ಲಿ.